ನಮಸ್ಕಾರ ನಿಮಗೆಲ್ಲರಿಗೂ ದೀಶು ಹೋಮ್ ಕಿಚನಿಗೆ ಸ್ವಾಗತ.
ಇವತ್ತಿನ ವಿಶೇಷ ಚಿಕನ್ ಮೊಮೋಸ್. ಚಿಕನ್ ಮೊಮೋಸನ್ನು ನಾವು ಮನೆಯಲ್ಲಿ ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಮಕ್ಕಳು, ದೊಡ್ಡವರು ಎಲ್ಲರೂ ಕೂಡ ಇದನ್ನು ತುಂಬಾ ಇಷ್ಟಪಟ್ಟು ತಿಂತಾರೆ. ಮೊದಲಿಗೆ ಮೊಮೋಸ್ ಮಾಡಲಿಕ್ಕೆ ಇಲ್ಲಿ ಎರಡು ಕಪ್ ಮೈದಾ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಎರಡು ಚಮಚ ಎಣ್ಣೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಿಟ್ಟನ್ನು ನಾವು ರೆಡಿ ಮಾಡಿಕೊಳ್ಳುವ. ನೋಡಿ, ಹಿಟ್ಟನ್ನು ಒಳ್ಳೆ ರೀತಿಯಲ್ಲಿ ನಾದಿದ್ದೀನಿ. ಇದನ್ನು ಹದಿನೈದು ನಿಮಿಷ ಹಾಗೆಯೇ ಮುಚ್ಚಿಡಿ. ಈಗ ನಾವು ನೆಕ್ಸ್ಟ್ ಸ್ಟೆಪ್ ಮೊಮೋಸ್ ಮಾಡಲಿಕ್ಕೆ ಬೇಕಾಗುವಂಥ ಚಿಕನ್ ಸ್ಟಫಿಂಗನ್ನು ರೆಡಿ ಮಾಡಿಕೊಳ್ಳುವ. ಮುನ್ನೂರು ಗ್ರಾಮ್ ಆಗುವಷ್ಟು ಬೋನ್ಲೆಸ್ ಚಿಕನನ್ನು ವೆಜಿಟೇಬಲ್ ಚಾಪರಿಂದ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಬೇಕಾದರೂ ಹಾಕ್ಕೊಂಡು ನೀವು ಇದನ್ನು ಪುಡಿ ಮಾಡ್ಕೋಬಹುದು, ಇಲ್ಲಾಂದರೆ ಚಾಕುವಿನಲ್ಲಿ ಸಹ ಸಣ್ಣದಾಗಿ ಕಟ್ ಮಾಡ್ಕೋಬಹುದು. ಇದನ್ನೀಗ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕಿಕೊಳ್ಳುವ. ಸಣ್ಣದಾಗಿ ಕಟ್ ಮಾಡಿರುವ ಎರಡು ದೊಡ್ಡ ಈರುಳ್ಳಿ, ಅರ್ಧ table spoon ginger garlic paste, ಸಣ್ಣದಾಗಿ ಕಟ್ ಮಾಡಿರುವ ಎರಡು ಕಾಯಿಮೆಣಸು, ಇದು ನೀವು ಬೇಕಿದ್ರೆ ಹಾಕ್ಕೊಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೇಬಲ್ ಸ್ಪೂನ್ ಸೋಯಾ ಸಾಸ್, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಒಂದು ಟೀ ಸ್ಪೂನ್ ಎಣ್ಣೆ, ಒಂದು ಟೀ ಸ್ಪೂನ್ ಪೆಪ್ಪರ್ ಪೌಡರ್. ಇವೆಲ್ಲ ಹಾಕಿ ಆದಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಕೂಡ ಹತ್ತು ನಿಮಿಷ ರೆಸ್ಟ್ ಮಾಡಲಿಕ್ಕೆ ಇಡಿ. ಹದಿನೈದು ನಿಮಿಷ ಆಗಿದೆ. ಈಗ ಪುನೊಮ್ಮೆ ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಮೀಡಿಯಮ್ ಸೈಜಿನ ಉಂಡೆ ಮಾಡಿಕೊಂಡು ಒಂದು ತೆಳುವಾದ ರೋಟಿಯನ್ನು ನಾವು ಮಾಡಿಕೊಳ್ಳುವ. ಇದೇ ರೀತಿ ಎಲ್ಲ ಹಿಟ್ಟಿಂದ ಮೀಡಿಯಮ್ ಸೈಜಿನ ಉಂಡೆಯನ್ನು ಮಾಡಿಕೊಳ್ಳಿ. ಈಗ ನಾವು ರೋಟಿಯನ್ನು ಮಾಡಿಕೊಳ್ಳುವ. ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ ತುಂಬ ತೆಳುವಾಗಿ ರೋಟಿಯನ್ನು ಲಟ್ಟಿಸಬೇಕು. ನೋಡಿ, ಈ ರೀತಿಯಾಗಿ ನಾವು ಲಟ್ಟಿಸಿದರೆ ಸಾಕಾಗುತ್ತೆ. ಈಗ ನಾವು ಇದನ್ನು ಕಟ್ ಮಾಡಿಕೊಳ್ಳುವ. ಇಲ್ಲಿ ನಾನೊಂದು ಪ್ಲೇಟ್ನ ಸಹಾಯದಿಂದ ಇದನ್ನು ಕಟ್ ಮಾಡ್ತಾ ಇದ್ದೇನೆ. ಈ ರೀತಿ ನಾವು ಮಾಡೋದ್ರಿಂದ ಎಲ್ಲ ಮೊಮೋಸು ಒಂದೇ ಶೇಪಲ್ಲಿ ಇರುತ್ತೆ. ಈಗ ನಾವು ಇದರಲ್ಲಿ ಇರುವ ಎಕ್ಸ್ಟ್ರಾ ಹಿಟ್ಟನ್ನು ಸಪ್ರೇಟ್ ಮಾಡಿಕೊಳ್ಳುವ. ಅದಕ್ಕೆ ಈಗ ನಾವಾಗಲೇ ರೆಡಿ ಮಾಡಿಟ್ಟಿರುವ ಚಿಕನ್ ಸ್ಟಫಿಂಗನ್ನು ಹಾಕಿಕೊಳ್ಳುವ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಸ್ಟಫಿಂಗನ್ನು ಮಾಡಿಕೊಳ್ಳಿ. ಈಗ ನಾವಿದನ್ನು ಫೋಲ್ಡ್ ಮಾಡಿಕೊಳ್ಳುವ. ನೋಡಿ, ಈ ರೀತಿಯಾಗಿ ನಾವು ನಿಧಾನವಾಗಿ ನೆರಿಗೆ ಹಿಡಿತಾ ಬರಬೇಕು.
ಇದೇ ರೀತಿ ಎಲ್ಲ ಮೊಮೋಸನ್ನು ನೀವು ರೆಡಿ ಮಾಡ್ಕೊಳ್ಳಿ. ಇದೇ ಶೇಪ್ ಮಾಡಬೇಕಂತ ಏನಿಲ್ಲ, ನಿಮಗೆ ಯಾವುದು ಈಸಿ ಆಗುತ್ತೆ ನೋಡಿ ಆ ಶೇಪಲ್ಲಿ ನೀವು ಮಾಡ್ಕೋಬಹುದು. ನಾನು ಈ ಶೇಪಲ್ಲಿ ಎಲ್ಲ ಮೊಮೋಸನ್ನು ರೆಡಿ ಮಾಡಿಟ್ಟಿದ್ದೇನೆ. ಈಗ ನಾವಿದನ್ನು ಸ್ಟೀಮ್ ಮಾಡಿಕೊಳ್ಳುವ. ಇಡ್ಲಿ ಮಾಡುವ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಬಿಸಿಯಾಗಲಿಟ್ಟಿದ್ದೇನೆ. ಸ್ಟೀಮ್ ಬರುವ ಪ್ಲೇಟ್ ಇಟ್ಟು ಇದರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಸವರಿಕೊಳ್ಳಿ. ಇದರಿಂದ ನಮಗೆ ಮೊಮೋಸ್ ತೆಗಿಲಿಕ್ಕೆ ತುಂಬ ಈಸಿ ಆಗುತ್ತೆ. ನೀರು ಸ್ವಲ್ಪ ಬಿಸಿಯಾದ ಹಾಗೆ ಇದರ ಮೇಲೆ ಒಂದೊಂದೇ ಮೊಮೋಸನ್ನು ಇಟ್ಕೊಂಡು ಬನ್ನಿ. ಎರಡು ಕಪ್ ಮೈದಾ ಹಿಟ್ಟಲ್ಲಿ ಸುಮಾರು ಇಪ್ಪತ್ತು ಮೊಮೋಸನ್ನು ನಾವು ಮಾಡ್ಕೋಬಹುದು. ಹದಿನೈದರಿಂದ ಇಪ್ಪತ್ತು ನಿಮಿಷ ಇದು ಸ್ಟೀಮ್ ಆಗಲಿ. ಇಪ್ಪತ್ತು ನಿಮಿಷ ಆಗಿದೆ ನೋಡಿ, ಬಿಸಿ ಬಿಸಿಯಾದ ಮೊಮೋಸ್ ರೆಡಿಯಾಗಿದೆ. ಇದನ್ನು ನಾವೀಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಳ್ಳುವ. ಮೊಮೋಸ್ ತಿನ್ನಲು ಒಳ್ಳೆ ಕಾಂಬಿನೇಷನ್ ಅಂದರೆ ಕೆಂಪು ಚಟ್ನಿ. ಚಟ್ನಿ ರೆಸಿಪಿನ ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೇನೆ, ನೀವು ಬೇಕಿದ್ರೆ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಇದನ್ನು ನಾವು ಮೈನಸ್ ಜೊತೆ ಬೇಕಾದರೂ ತಿನ್ಕೋಬಹುದು.
ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಂ, ಹಾಗೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.